Davanagere ಜಿಲ್ಲೆಯ ನ್ಯಾಮತಿ ಪಟ್ಟಣದ ಎಸ್ಬಿಐ ಬ್ಯಾಂಕ್ ನ ದರೋಡೆ ಪ್ರಕರಣ Davanagere ಪೊಲೀಸರಿಗೆ ಒಂದು ಚಾಲೆಂಜಿಂಗ್ ಪ್ರಕರಣವಾಗಿತ್ತು. 6 ತಿಂಗಳ ಬಳಿಕ Davanagere ಯ ಪೊಲೀಸರು ಪ್ರಕರಣವನ್ನು ಭೇದಿಸಿದ್ದು, 6 ಜನ ಆರೋಪಿಗಳನ್ನು ಬಂಧನ ಮಾಡುವುದರ ಜೊತೆ 17.1 ಕೆಜಿ ಚಿನ್ನಾಭರಣವನ್ನು ರಿಕವರಿ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಈ ಪ್ರಕರಣದ ಮಾಸ್ಟರ್ ಮೈಂಡ್ ವಿಜಯ್ ಕುಮಾರ್. ಈತ ನ್ಯಾಮತಿಯಲ್ಲಿ ಬೇಕರಿ ಇಟ್ಟುಕೊಂಡು ಜೀವನ ಸಾಗಿಸುತ್ತಿದ್ದ. ಇನ್ನು ಹೆಚ್ಚಿನ ವ್ಯವಹಾರ ಮಾಡಲು ಎಸ್ಬಿಐ ಬ್ಯಾಂಕ್ನಲ್ಲಿ ಲೋನ್ ಪಡೆಯಲು 2 ಬಾರಿ ಅಪ್ಲೈ ಮಾಡಿದ್ದರೂ ರಿಜೆಕ್ಟ್ ಆಗಿತ್ತು. ಇದರಿಂದ ರೋಸಿ ಹೋಗಿ ಬ್ಯಾಂಕ್ ದರೋಡೆಗೆ ಪ್ಲಾನ್ ಮಾಡಿ ಸ್ಟಡಿ ಮಾಡಿದ್ದಾರೆ. ನೆಟ್ಫ್ಲಿಕ್ಸ್ನಲ್ಲಿ ಬರುವ ಧಾರಾವಾಹಿ ನೋಡಿ ಅದರ ಜೊತೆಗೆ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ದರೋಡೆಗೆ ಪ್ಲಾನ್ ಮಾಡಿದ್ದು, ಈತನ ಜೊತೆ ಆತನ ತಮ್ಮ ಅಜಯ್ ಕುಮಾರ್, ಅಳಿಯ ಪರಮಾನಂದ ಜೊತೆ ಸೇರಿ ಮೊದಲು ಪ್ಲಾನ್ ಮಾಡಿದ್ದಾರೆ. ಅವರ ಜೊತೆಗೆ ಇನ್ನೂ 3 ಜನರನ್ನು ಸೇರಿಸಿಕೊಂಡು 6 ಜನ ಸೇರಿ ಪ್ರತ್ಯಕ್ಷವಾಗಿ ಪ್ಲಾನ್ ಮಾಡಿಕೊಂಡು ದರೋಡೆ ಮಾಡಿದ್ದರು. ಇದು ಇವರ ಮೊದಲ ದರೋಡೆಯಾಗಿದ್ದು, ಅದನ್ನು ವೆಲ್ ಪ್ಲಾನ್ ಆಗಿ ಮಾಡಿದ್ದಾರೆ. ಮೊಬೈಲ್ ಬಳಸಿಲ್ಲ, ವಾಹನ ಬಳಸಿಲ್ಲ, ಯಾವ ಸಾಕ್ಷಿಯನ್ನು ಬಿಡದೆ ದರೋಡೆ ಮಾಡಿದ್ದಾರೆ. ದರೋಡೆ ಮಾಡಿದ 17 ಕೆಜಿ ಚಿನ್ನವನ್ನು ತಮಿಳುನಾಡಿನ ಮಧುರೈ ಪಕ್ಕದಲ್ಲಿರುವ ಅವರ ತೋಟದ ಮನೆಯ ಪಾಳು ಬಿದ್ದ ಬಾವಿಯಲ್ಲಿ ಲಾಕರ್ನಲ್ಲಿ ಇಟ್ಟಿರುತ್ತಾರೆ. ಅಲ್ಲದೆ ದರೋಡೆಗೆ ಮೊದಲು, ದರೋಡೆ ನಂತರ ದರೋಡೆಕೋರರು ಗಡಿ ಚೌಡಮ್ಮನ ಅಷ್ಟದಿಗ್ಬಂಧನ ಪೂಜೆ ಮಾಡಿದರು. ಈ ದರೋಡೆ ಮಾಡಿದ ವಿಚಾರ ಕೂಡ ಆರೋಪಿಗಳು ಕುಟುಂಬಸ್ಥರ ಬಳಿ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಅಲ್ಲದೆ ಸೀಕ್ರೆಟ್ ಆಗಿ ಇಟ್ಟಿದ್ದರು. ಪೊಲೀಸ್ ತನಿಖೆ ಎಲ್ಲ ಮುಗಿದ ನಂತರ, ಪ್ರಕರಣ ತಣ್ಣಗಾದ ನಂತರ ಬಂಗಾರವನ್ನು ತೆಗೆದು ಹಂಚಿಕೊಳ್ಳಬೇಕು ಎನ್ನುವ ಪ್ಲಾನ್ ಕೂಡ ಮಾಡಿಕೊಂಡಿದ್ದರು. ಇನ್ನು ಪೊಲೀಸರು ಟೆಕ್ನಿಕಲ್ ಎವಿಡೆನ್ಸ್ ಮೂಲಕ ಕಳ್ಳರನ್ನು 5 ತಂಡಗಳ ಮೂಲಕ ಆರೋಪಿಗಳನ್ನು ಬಂಧನ ಮಾಡಿದ್ದು, ದರೋಡೆಕೋರರನ್ನು ಬಂಧನ ಮಾಡಿದ ಪೊಲೀಸ್ ಸಿಬ್ಬಂದಿಗೆ ಪೂರ್ವ ವಲಯ ಐಜಿಪಿ ರವಿಕೇತನ್ ಗೌಡ ಪ್ರಶಂಸೆ ವ್ಯಕ್ತಪಡಿಸಿದರು.
ಏ, ಯಾವ್ದು ಬಿಡ್ಬೇಕಂತ?
ಮೂರು ಹಾಕ್ಯ.
ಮೂರು ಹಾಕ್ಯಾರ?
ಏ ಸತ್ಯಣ್ಣ, ಬಿಗಿ ಹಾಕಿದ್ರೆ. ಹಾ, ಹಾಕಿದ್ದೀನಿ.
ಕೈ ಹಾಕ್ರಿ, ಕೈ ಹಾಕ್ರಲ್ಲ.
ಅವರು ಕೆಳಗಿರೋದ್ ಬೇಡಪ್ಪ, ಮತ್ತೆ ಕಿತ್ಕೊಂಡ್ರೆ ಕೆಳಗೆ ಅವ್ರ ಮೇಲೆ ಬಿದ್ದಿತ್ತು. ಅವ್ರಿಗೆ ಹೇಳು.
ನಿಧಾನ, ನಿಧಾನ. ಒಂದ್ ನಿಮಿಷ.
ಒಂದ್ ಸ್ವಲ್ಪ ರಿವರ್ಸ್ ಮಾಡ್ಕೊಂತೀನಿ, ತಡಿ. ರಿವರ್ಸ್ ಮಾಡ್ಕೊಂತೀನಿ, ಯಾಕಂದ್ರೆ ಕೆಳಗೆ ಇದೈತಿ. ಹಾ, ಹಿಂಗ್ ಮಾಡ್ಕೊಂತೀನಿ. ತಡಿ. ಹಾ, ಹೀಗೆ ಎತ್ರಿ. ಬಿಡ್ಬಾರ್ದು.
ಬಿಡಲ್ಲ.
ಹ್ಞೂ, ಎತ್ತುತ್ತಿ ಎತ್ರಿ, ಹೇಳಿರಿ.
ಮೂರ್ ಮತ್ತೆ ಬೇಕು.
ಸರಿ ತಡಿ.
ಏನಕ್ಕೆ ಅಟ್ಕೊಂಡ್ ಹೋಗ್ತಾರೆ?
ರೆಡಿ, ಒನ್, ಈಗ ಹೇಳಿ.
ನೀವು ಬರ್ರಿ ಸಮೇಲೆ.
ತಡಿ, ಒಂದ್ ನಿಮಿಷ ಹಂಗೆ ರೀ.
ತಡಿ.